ಬಿಸಿಲು ಜಾಸ್ತಿ ಆಗ್ತಾ ಇದೆ. ಹಾ, ನೀವೆಲ್ಲ ಕುತ್ಕೊಳ್ರಿ, ಅವ್ರ ಹಿಂದ್ಗಡೆ ಬೀಳ್ತಾರೆ, ಕುತ್ಕೊಳ್ರಿ. ಅವನ ಕೈ ಕೊಟ್ಬಿಡ್ರಿ ಸ್ವಾಮಿ ಕೈಲಿ ಹೊಡಿತಾರೆ. ಡಬಲ್ ಡಬಲ್ ಹೊಡಿ.
ಹಾಂ ಹಾಂ, ನಿಮ್ಮ ಹೆಸರು ಹೇಳಿ ಫಸ್ಟು.
ತುಂಬ ಸಂತೋಷ ಆಗಿದೆ. ರಮೇಶ್ ರೆಡ್ಡಿ ಆದ ನಾನು, ಜೆ ಎಸ್ ರಮೇಶ್ ರೆಡ್ಡಿ.
ಹೇಳಿ ಹೇಳಿ, ನೀವು ಹೇಳಿ.
ಈ ಪಂಚಾಯತಿ ವ್ಯಾಪ್ತಿಯ ಜನರು ನಮಗೆ ಓಟನ್ನು ಕೊಟ್ಟು ಜಯಶೀಲನಾಗಿ ಮಾಡಿದ್ದಾರೆ.
ಸರಿಗೆ ಹೇಳ್ರಿ, ನಮ್ಗೆ ಕೇಳ್ಸಲ್ಲ.
ಹಾಂ,
ಅದರಲ್ಲಿ ಹನ್ನೆರಡು ಜನ ಸದಸ್ಯರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ, ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ.
ಯಾವ ಊರು ನಿಮ್ದು?
ನಮ್ಮದು ಜೀಡ್ರಹಳ್ಳಿ.
ಜೀಡ್ರಲ್ಲಿ. ಏನು ಹೆಸರು?
ಜೆ ಎಸ್ ರಮೇಶ್ ರೆಡ್ಡಿ.
ರಮೇಶ್ ರೆಡ್ಡಿ. ಅಧ್ಯಕ್ಷರನ್ನ ಎಷ್ಟು ವರ್ಷ ಮಾಡಿದ್ದಾರೆ ನಿಮಗೆ?
ಐದು ವರ್ಷ ಮಾಡಿದ್ದಾರೆ.
ಏನು ಮಾಡ್ತೀರಿ ಸೊಸೈಟಿನ?
ಸೊಸೈಟಿನ ಮುಂದುವರ್ಸ್ಕೊಂಡು ಹೋಗ್ತೀವಿ,
ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿ.
ಮುಂದುವರ್ಸ್ಕೊಂಡು ಹೋಗ್ತೀವಿ,
ಓಕೆ,
ಅನುದಾನ ತಂದು ಕೊಡ್ತೀವಿ.
ನಾವು ಅನ್ನದಾನ ತೊಗೊಂಬರ್ತೀರಿ ಸೊಸೈಟಿಗೆ.
ನಿಮ್ಮ ಹೆಸರು ಹೇಳಿ.
ಅದು ಏನು ಇಲ್ಲಿ ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಇದಕ್ಕೇನೇನು ಅಭಿವೃದ್ಧಿ ಮಾಡಬೇಕು ಎಲ್ಲ ನಾವು ತೀರ್ಮಾನ ಮಾಡಿಕೊಂಡು ಸಿಬ್ಬಂದಿ ಮುಂದುವರ್ಸ್ಕೊಂಡು ಹೋಗ್ತೀರಿ ಎಲ್ಲ ಒಗ್ಗಟ್ಟಾಗಿ.
ಏನಿ ದಿನ ಹಿರೇಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಇದು ಹಿಂದೆ ಇಪ್ಪತ್ತ್ಮೂರನೇ ತಾರೀಕಂದು ನಡೆದಂಥ ಚುನಾವಣೆಯಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹನ್ನೆರಡು ಸದಸ್ಯರನ್ನು ಅಭೂತಪೂರ್ವಕವಾಗಿ ಆಯ್ಕೆ ಮಾಡಿದ್ದಾರೆ. ಅದರಂತೆ ಮುಂದುವರಿದ ಭಾಗವಾಗಿ ಏನು ಇವತ್ತು ಐದನೇ ತಾರೀಕು ಈ ಒಂದು ಸಂಘಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಸೊ ಅದರಲ್ಲಿ ನಮ್ಮಲ್ಲಿ ಅಧ್ಯಕ್ಷರಾಗಿ ಜೆ ಎಸ್ ರಮೇಶ್ ರೆಡ್ಡಿ ಅವರನ್ನು ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ರೂಪಾ ನಾರಾಯಣಸ್ವಾಮಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅದು ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಆ ಆದೇಶದಂತೆ ಈ ಒಂದು ಪ್ರಕ್ರಿಯೆಯನ್ನು ಈಗಾಗಲೇ ಮುಗಿಸಿದ್ದೀವಿ. ಈಗೇನು ಇವತ್ತು ಸಂಘ ಹೊಸದಾಗಿ ರಚನೆ ಆಗ್ತಾ ಇದೆ. ಸೊ ಇಲ್ಲಿ ಇಲ್ಲಿ ಸಂಘಕ್ಕೆ ಇವತ್ತು ಮುಂದುವರ್ಸ್ಕೊಂಡು ಹೋಗ್ಬೇಕಾದ್ರೆ ಸುಮಾರಷ್ಟು ಅಡ್ಡಿ ಆತಂಕಗಳಿದ್ದಾವೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ಎಲ್ಲ ಹನ್ನೆರಡು ಸದಸ್ಯರು ಎಲ್ಲರೂ ಅಧ್ಯಕ್ಷರಿದ್ದಂಗೆ ಹನ್ನೆರಡು ನಿರ್ದೇಶಕರು ಸೇರಿ ಈ ಒಂದು ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು. ಮತ್ತು ಏನು ಈ ಭಾಗದ ರೈತರಿಗೆ ಮತ್ತು ಸ್ತ್ರೀಶಕ್ತಿ ಸಂಘಗಳಿರ್ಬೋದು ಎಲ್ಲರಿಗೂ ಕೂಡ ಸರ್ಕಾರದಿಂದ ದೊರೆಯುವಂಥ ಎಲ್ಲ ಅನುದಾನಗಳನ್ನು ಅವ್ರಿಗೆ ತಲುಪಿಸಿ ಸಹಾಯ ಮಾಡಿ ಎಲ್ಲ ನಿರ್ದೇಶಕರು ಮನಸ್ಪೂರ್ವಕವಾಗಿ ದುಡಿತೀವಿ ಅಂತೇಳಿ ಈ ಮೂಲಕ ಎಲ್ಲ ಜನತೆಗೆ ತಿಳಿಸಲು ಇಚ್ಛಿಸುತ್ತೇನೆ.
ಹಾಂ, ನಿಂತ್ಕೊ, ಕರೆಕ್ಟಾಗಿ ನಿಂದಿರಿ ಒಂದು ನಿಮಿಷ. ಈ ಕಡೆ ನೋಡಿ.
ತುಂಬಾ ಮುಖ್ಯ. ಪ್ರಾರಂಭದಿಂದ ನಮ್ಮ ಆಗಲಿಕ್ಕೆ ಪ್ರಾರಂಭದಿಂದ ಕೂಡ ನಮ್ಮ ಜೊತೆಯಲ್ಲಿ ಎಲ್ಲದಕ್ಕೂ ಕೈಜೋಡಿಸಿ ಅವರ ನೇತೃತ್ವದಲ್ಲಿ ಈಗ ಈ ಒಂದು ಚುನಾವಣೆ ನಡೆದಿರುವಂಥದ್ದು. ಮೊದಲಿಗೆ ಈಗ ನಾರಾಯಣ ಸ್ವಾಮಿ ಅವರು ಪ್ರವರ್ತಕರು, ನವೀನ್ ಕುಮಾರ್ ಎರಡು, ಯಾಕಂದ್ರೆ ಎರಡು ಪ್ರಪೋಸಲ್ ನಮ್ಮ ಈ ಒಂದು ಇದಕ್ಕೆ ಹೋಗಿತ್ತು. ಒಬ್ಬರು ನವೀನ್ ಕುಮಾರ್ ಮುಖ್ಯ ಪ್ರವರ್ತಕರು ಮತ್ತೆ ನಾರಾಯಣ ಸ್ವಾಮಿ ಮುಖ್ಯ ಪ್ರ ಇಬ್ಬರು ಮುಖ್ಯ ಪ್ರವರ್ತಕ ನೇತೃತ್ವದಲ್ಲಿ ಈ ಚುನಾವಣೆ ನಡೆದು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ಕೂಡ ನಡೆದಿದೆ. ಹಾಗಾಗಿ ನಮ್ಮೆಲ್ಲ ಈ ಒಂದು ಹಿರೇಕಟ್ಟಿಗೆನಹಳ್ಳಿ ಪಂಚಾಯತ್ ವ್ಯಾಪ್ತಿಗೆ ಎಲ್ಲ ನಮ್ಮ ಮುಖಂಡರ ಮತ್ತು ಈ ಕಾರ್ಯಕಾರಿ ಸಮಿತಿ ಎಲ್ಲರ ಪರವಾಗಿ ನಮ್ಮ ಮುಖ್ಯ ಪ್ರವರ್ತಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರಿಗೆ ಅತ್ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಮೆರುಗು ತಂದಿರ್ತಕ್ಕಂಥ ಕಾರಣಕರ್ತರು ಇವರೇ.
ಹೌದೌದೌದು.
ಹಾಂ.